ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. R M M academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಎಸ್ ಡಿ ಎ ಬ್ಯಾಕ್ಲಾಗ್ ಹುದ್ದೆಗಳು ಏನಿದ್ದಿಲ್ಲ, ಎಸ್ ಡಿ ಎ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ಜಲಸಂಪನ್ಮೂಲ ಇಲಾಖೆಯ S C backlog S D A ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಇಲ್ಲಿ ಕೊಟ್ಟಿರ್ತಕ್ಕಂಥ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿನ ನಿಮಗೆ ಕಳೆದ ತಿಂಗಳೇ ನಾನು ಕೊಡಬೇಕಾಗಿತ್ತು, ಕಾರಣಾಂತರಗಳಿಂದ ಕೊಡಲಿಕ್ಕೆ ಆಗಿರಲಿಲ್ಲ. ಸುಮಾರು ಆ, ಏನು ಐವತ್ತು ಜನರ ಐವತ್ತೆರಡು ಜನರ ವಿರುದ್ಧ ಏನೊಂದು ಎಫ್ ಐ ಆರನ್ನು ದಾಖಲೆ ಮಾಡಿದರು. ಏನು ಅವರೆಲ್ಲರೂ ಕೂಡ ಫೇಕ್ ಡಾಕ್ಯುಮೆಂಟನ್ನು ಸಲ್ಲಿಸಿ ಒಂದು ಇಲಾಖೆಗೆ ಒಂದು ಎಸ್ ಡಿ ಒಂದು ಹುದ್ದೆಗಳಿಗೆ ಅವರು ಅಪ್ಲೈ ಮಾಡಿದರು. ಅಂತ ಅಂಥವ್ರ ವಿರುದ್ಧ ಒಂದು ಇಲಾಖೆ ಒಂದು ಕಠಿಣ ಕ್ರಮವನ್ನು ಕೈಗೊಂಡಿದ್ದು, ಅವರನ್ನು ಏನು ಅವ್ರ ಮೇಲೆ ಎಫ್ ಐ ಆರನ್ನು ಹಾಕಿ ಅವರನ್ನು ಏನು ಒಂದು ಲಿಸ್ಟಿಂದ ತೆಗೆದು ಒಗೆದು ಮತ್ತು ಸುಮಾರು ಮತ್ತೆ ಸಾಕಷ್ಟು ಜನಕ್ಕೆ ಆ ಒಂದು ಐವತ್ತು ಜ ಒಂದು ಐವತ್ತೆರಡು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ರಿಪ್ಲೇಸ್ ಆಗಿ ಮತ್ತೆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಲಿಸ್ಟನ್ನು ಕೂಡ ಅವರು ಬಿಟ್ಟಿದ್ದರು. ಇದರ ಒಂದು ಬಗ್ಗೆ ಒಂದು ಸಂಪೂರ್ಣವಾದಂಥ ಮಾಹಿತಿ ನಾವು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇಲಾಖೆ ಒಂದು ಗ್ರೂಪ್ ಸಿ ಒಂದು ವೃಂದದ ದ್ವಿತೀಯ ದರ್ಜೆಯ ಒಂದು ಪರಿಶಿಷ್ಟ ಬ್ಯಾಕ್ಲಾಗ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅನ್ನೋದು ಒಂದು ನೋಟಿಫಿಕೇಶನ್ ಆಗಿ ಸುಮಾರು ಇಷ್ಟು ವರ್ಷಗಳ ಕಾಲ ಒಂದು ಸಾಕಷ್ಟು ರೀತಿಯಾದಂಥ ಒಂದು ತೊಂದರೆಗಳ ನಡುವೆ ಇದು ಇಲ್ಲಿವರೆಗೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು ಸ್ನೇಹಿತರೆ. ನಿಮಗೆಲ್ರಿಗೂ ಕೂಡ ಅದು ಗೊತ್ತಿರ್ತಕ್ಕಂಥ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ಈಗಾಗಲೇ ಏನು ಸುಮಾರು ಐವತ್ತೆರಡು ಜನರ ವಿರುದ್ಧ ಒಂದು ಎಫ್ ಐ ಆರನ್ನು ದಾಖಲೆ ಮಾಡಿ ಆ, ಅವರನ್ನು ಆ ಒಂದು ಪಟ್ಟಿಯಿಂದ ಕೈಬಿಟ್ಟು ಹೊಸದಾಗಿ ಸುಮಾರು ಜನಕ್ಕೆ ಇಲ್ಲಿ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅವರು ಕರೆದಿರ್ತಕ್ಕಂಥದ್ದು ಸ್ನೇಹಿತರೆ. ಅದು ಕಳೆದ ತಿಂಗಳಲ್ಲೇ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಅವರು ಕೂಡ ಮಾಡಿದ್ದಾರೆ. ಡಿಸೆಂಬರ್ ತಿಂಗಳಲ್ಲೇ ಒಂದು ವೆರಿಫಿಕೇಷನನ್ನು ಮಾಡಿದ್ದಾರೆ. ಮತ್ತು ಇಲಾಖೆಗೆ ಫೋನ್ ಮಾಡಿ ಕೇಳಿದಾಗ ಇಲಾಖೆಯವರು ನೆಕ್ಸ್ಟ್ ಮಂತಲ್ಲಿ ಅಥವಾ ಇದೇ ತಿಂಗಳಲ್ಲಿ ಒಂದು ಈ ಪ್ರೊಸೆಸನ್ನು ಕಂಪ್ಲೀಟ್ ಮಾಡಿ ಪ್ರೊವಿಷನಲ್ ಲಿಸ್ಟನ್ನು ಅವರು ಬಿಡ್ತೀನಿ ಅಂತಕ್ಕಂಥದ್ದು ಕೂಡ ಅವರು ಹೇಳಿದ್ದಾರೆ. ಮತ್ತು ಇದರಲ್ಲಿ ಎಷ್ಟು ಜನ ಫೇಕ್ ಇರ್ತಾ ಎಷ್ಟು ಜನ ಫೇಕ್ ಸಿಗ್ತಾರೋ ಗೊತ್ತಿಲ್ಲ. ಯಾಕಂತಂದರೆ ಇದರ ಒಂದು ಇವರ ಒಂದು ದಾಖಲಾತಿ ಒಂದು ನೈಜತೆ ಕೂಡ ಒಂದು ಸ್ಕ್ರೂಟಿನಿ ಕೂಡ ನಡೀತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ಒಂದು ಇನ್ನೊಂದು ಡಿ ವಿ ಲಿಸ್ಟ್ ಬಿಡ್ತಾರಾ ಅಂತಕ್ಕಂಥದ್ದು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಬಿಡ್ಬೋದು ಸ್ನೇಹಿತರೆ, ಯಾಕಂತಂದರೆ ಇದರಲ್ಲಿ ಕೂಡ ಫೇಕ್ ಇದ್ದರೆ ಅವರು ಗ್ಯಾ ಖಂಡಿತ ಕೂಡ ಬಿಡ್ತಾ ಬಿಡ್ತಕ್ಕಂಥ ಚಾನ್ಸ್ ಕೂಡ ಇರೋದ್ರಿಂದ ನೋಡಬೇಕು, ಕಾದು ನೋಡಬೇಕು ಅದು ಏನಾಗುತ್ತೆ ಅಂತಕ್ಕಂಥದ್ದು. ಇದರ ಬಗ್ಗೆ ನಾನು ಒಂದು ಇಲಾಖೆಯ ಒಂದು ಇಷ್ಟು ಮಾಹಿತಿಯನ್ನು ನಮಗೆ ಸಿಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಇದೊಂದು ಸ್ಪಷ್ಟೀಕರಣ ಕೊಡಬೇಕಿತ್ತು, ಹಾಗಾಗಿ ಇದರ ಬಗ್ಗೆ ನಿಮಗೆ ಈ ಒಂದು ವಿಷಯದ ಕುರಿತು ಸ್ಪಷ್ಟೀಕರಣವನ್ನು ಇಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.